Vijaya Karnataka international YouTube ಚಾನಲ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತು. ಬದಲಾಗಿದೆ ಅಮೆರಿಕನ್ ಸಮಾಜ, ವಲಸಿಗ ಭಾರತೀಯರ ನೋವು ಕಾಡುತಿದೆ ವಲಸೆ ಅಧಿಕಾರಿಗಳ ಭಯ. ಅಮೆರಿಕದ ಕಠಿಣ ವಲಸೆ ನೀತಿ ಮತ್ತು ವಲಸೆ ಕುರಿತು ಅಮೆರಿಕನ್ ಸಾಮಾಜಿಕ ಮಾಧ್ಯಮದಲ್ಲಿ ಹೆಚ್ಚುತ್ತಿರುವ ದ್ವೇಷ ಅಲ್ಲಿರುವ ಅನಿವಾಸಿ ಭಾರತೀಯರಲ್ಲಿ ಭಾರೀ ಆತಂಕ ಸೃಷ್ಟಿಸಿದೆ. ಹಲವು ವರ್ಷಗಳಿಂದ ಅಮೆರಿಕದಲ್ಲೇ ಇರುವ ಮತ್ತು ಅಮೆರಿಕದಲ್ಲೇ ಮಕ್ಕಳಿಗೆ ಜನ್ಮ ನೀಡಿರುವ ಭಾರತೀಯ ವಲಸಿಗ ಪೋಷಕರು ಹೆಚ್ಚಿನ ಆತಂಕವನ್ನು ಎದುರಿಸುತ್ತಿದ್ದಾರೆ. ಅವರಿಗೆ ತಮಗಿಂತ ತಮ್ಮ ಮಕ್ಕಳ ಅತಂತ್ರ ಭವಿಷ್ಯದ ಬಗ್ಗೆ ಹೆಚ್ಚು ಚಿಂತೆ ಇದೆ. ಅಮೆರಿಕದ ವಲಸೆ ಅಧಿಕಾರಿಗಳು ಐಸಿಇ ಯಾವ ಸಮಯದಲ್ಲಿ ನಮ್ಮ ಮನೆ ಬಾಗಿಲು ಬಡಿತಾರೋ ಎಂಬ ಭಯದಲ್ಲಿ ಅವರು ದಿನ ದೂಡ್ತಾ ಇದ್ದಾರೆ. ಇಂತಹದೇ ಒಂದು ಪ್ರಕರಣದಲ್ಲಿ ಕಳೆದ ನವೆಂಬರ್ನಲ್ಲಿ ಉತ್ತರ ಕರೋಲಿನಾದ ಪಾರ್ಲೆಂಟ್ನಲ್ಲಿ ಐಸಿಇ ಅಧಿಕಾರಿಗಳು ಪರಿಶೀಲನೆಗೆ ಬಂದಿದ್ದು, ಇಲ್ಲಿ ದಶಕಗಳಿಂದ ವಾಸಿಸುತ್ತಿರುವ ಭಾರತೀಯ ಮಹಿಳೆಯ ಕುಟುಂಬವೊಂದು ಆತಂಕದ ಕ್ಷಣಗಳನ್ನು ಎದುರಿಸಿದೆ. ಈ ಮಹಿಳೆಯ ಮಕ್ಕಳು ಅಮೆರಿಕದಲ್ಲೇ ಜನಿಸಿದ್ದರು. ಐಸಿಇ ಅಧಿಕಾರಿಗಳು ಏನು ಕ್ರಮ ಕೈಗೊಳ್ಳಬಹುದು ಎಂಬ ಆತಂಕ ಅವರಲ್ಲಿ ಮನೆ ಮಾಡಿತ್ತು. ಅಂತಿಮವಾಗಿ ಅವರು ವಲಸೆ ಇಲಾಖೆಗೆ ತಮ್ಮ ಮಕ್ಕಳ ಜನನ ಪ್ರಮಾಣಪತ್ರ ಮತ್ತು ಪಾಸ್ಪೋರ್ಟ್ ಪ್ರತಿಗಳನ್ನು ಕಳುಹಿಸಿದ್ದಾರೆ. ಷಾರ್ಲೆಂಟ್‌ನಲ್ಲಿ ಹೆಚ್ಚಿದ ಆತಂಕ, ಭಾರತೀಯರ ಪ್ರಶ್ನೆಗಳ ಸುರಿಮಳೆ. ಐಸಿಇ ಅಧಿಕಾರಿಗಳ ಪರಿಶೀಲನೆ ಪ್ರಕ್ರಿಯೆ ಶಾರ್ಲೆಂಟ್ನ ವಲಸಿಗ ಸಮುದಾಯದ ನಿದ್ದೆಗೆಡಿಸಿದೆ. ತಮ್ಮ ಶಾಲೆಯಲ್ಲಿ ಓದುತ್ತಿರುವ ವಿದೇಶಿ ಮೂಲದ ವಿದ್ಯಾರ್ಥಿಗಳ ಮಾಹಿತಿಯನ್ನು ಕಳುಹಿಸುವಂತೆ ಐಸಿಇ ಶಿಕ್ಷಣ ಸಂಸ್ಥೆಗಳಿಗೆ ಸೂಚನೆ ನೀಡಿರುವುದು ಇಲ್ಲಿನ ವಲಸಿಗ ಸಮುದಾಯವನ್ನು ಚಿಂತೆಗೆ ದೂಡಿದೆ. ಕೆಲವೇ ದಿನಗಳ ಮೊದಲು ವಿಸ್ಕಾನ್ಸಿನ್ನ ಮಿಡ್ ವೆಸ್ಟರ್ನ್ ನಗರವಾದ ಮಿಲ್ವಾಕಿಯಾದಲ್ಲಿ ಎಚ್ ಒನ್ ಬಿ ವೀಸಾ ಹೊಂದಿದ್ದ ಭಾರತೀಯ ವಲಸಿಗನೋರ್ವನಿಗೆ ಸ್ಥಳೀಯ ಅಮೆರಿಕನ್ ವ್ಯಕ್ತಿ ದಾರಿ ಮಧ್ಯೆ ಕಿರುಕುಳ ನೀಡಿದ್ದು ಶಾರ್ಲೆಂಟ್ನಲ್ಲಿರುವ ಭಾರತೀಯ ವಲಸಿಗರ ಮೇಲೆ ಗಾಢವಾದ ಪರಿಣಾಮ ಬೀರಿದೆ. ಅಮೆರಿಕದ ಅಧ್ಯಕ್ಷ Donald Trump H one B visa ಕಾರ್ಯಕ್ರಮದಲ್ಲಿ ತಂದಿರುವ ಬದಲಾವಣೆ ಅಮೆರಿಕನ್ ಸಮಾಜದಲ್ಲಿ ವಲಸೆ ವಿರೋಧಿ ಭಾವನೆ ಹೆಚ್ಚಲು ಸಾಕಷ್ಟು ಕೊಡುಗೆ ನೀಡಿದೆ. ಸಾಮಾಜಿಕ ಮಾಧ್ಯಮಗಳಲ್ಲಿ ವಲಸೆ ವಿರೋಧಿ ಅಜೆಂಡಾಗಳನ್ನು ಹರಿಬಿಡಲಾಗುತ್ತಿದ್ದು, ಸ್ಥಳೀಯ ಅಮೆರಿಕನ್ನರಲ್ಲಿ ವಲಸಿಗರ ಬಗ್ಗೆ ಅಸೂಯೆ ಹೆಚ್ಚುತ್ತಿದೆ. ವಲಸೆಯ ಬಗ್ಗೆ ಸಾಮಾಜಿಕ ಮಾಧ್ಯಮಗಳ ನಿರೂಪಣೆ ವಲಸಿಗ ಭಾರತೀಯ ಸಮುದಾಯದ ದೈನಂದಿನ ಜೀವನವನ್ನು ದುಸ್ತರಗೊಳಿಸಿದೆ. ಈ ದ್ವೇಷ ಹಿಂದಿನ ಸಾಮರಸ್ಯದ ಜೀವನವನ್ನು ಕಸಿದುಕೊಂಡಿದ್ದು, ಹಿಂದೆಲ್ಲ ದೀಪಾವಳಿ ಹಬ್ಬವನ್ನು ಭಾರತೀಯರೊಂದಿಗೆ ಸೇರಿ ಒಟ್ಟಿಗೆ ಆಚರಿಸುತ್ತಿದ್ದ ಸ್ಥಳೀಯ ಅಮೆರಿಕನ್ನರು ಈಗ ಅದೇ ದೀಪಾವಳಿ ಸಮಯದಲ್ಲಿ ಪಟಾಕಿ ಶಬ್ದ ನಮಗೆ ತೊಂದರೆ ಉಂಟು ಮಾಡುತ್ತಿದೆ ಎಂದು ಪೊಲೀಸರಿಗೆ ದೂರು ನೀಡಲಾರಂಭಿಸಿದ್ದಾರೆ. ಯುಎಸ್ ಜನಕ್ಕೆ ದೀಪಾವಳಿ ಕೂಡ ಅಪತ್ಯ.
ಕೂಡಿ ಬಾಳುವ ಸಿದ್ಧಾಂತ ಸರಿದಿದ್ದೇ ನೇಪಥ್ಯ. ದೀಪಾವಳಿ ಹಬ್ಬದ ಬಗ್ಗೆ ಅಮೆರಿಕನ್ನರಲ್ಲಿ ಅದೆಷ್ಟು ಅಸಹನೆ ಮೊಳಕೆ ಹೊಡೆದಿದೆ ಅಂದರೆ, ದೀಪಾವಳಿ ಹಬ್ಬದ ದಿನ ಎಫ್ ಬಿ ಐ ನಿರ್ದೇಶಕ ಕಾಶ್ ಪಟೇಲ್ ಮತ್ತು ಒಹಿಯೋ ಗವರ್ನರ್ ಹುದ್ದೆಯ ಆಕಾಂಕ್ಷಿ ವಿವೇಕ್ ರಾಮಸ್ವಾಮಿ ಅವರು ಮಾಡಿದ ಶುಭಾಶಯ ಎಕ್ಸ್ ಪೋಸ್ಟ್ಗಳು ಕೂಡ ಟೀಕೆಗೆ ಗುರಿಯಾಗಿವೆ. ಅರ್ಕನ್ಸಾಸ್ ಗವರ್ನರ್ ಸಾರಾ ಹಕಬಿ ಸ್ಯಾಂಡರ್ಸ್ ಅವರ ಪೋಸ್ಟ್ ಕೂಡ ಜನಾಂಗೀಯವಾದಿಗಳ ದಾಳಿಗೆ ಗುರಿಯಾಗಿದೆ. ಬದಲಾದ ಎಚ್ ಒನ್ ಬಿ ವೀಸಾಗಳ ನಿಯಮದಡಿ ಭಾರತೀಯರ ವಿರುದ್ಧದ ಕ್ರಮಗಳು ಮತ್ತು ವಲಸಿಗರಿಂದ ಸ್ಥಳೀಯ ಅಮೆರಿಕನ್ನರು ಉದ್ಯೋಗ ಅವಕಾಶ ಕಳೆದುಕೊಳ್ಳುತ್ತಿರುವ ನಿರೂಪಣೆಗಳು ಈ ದ್ವೇಷವನ್ನು ಇಮ್ಮಡಿಗೊಳಿಸಿವೆ. ಈ ದ್ವೇಷವೀಗ ಸಾಮಾಜಿಕ ಜಾಲತಾಣಗಳಿಂದ ಸಮಾಜಕ್ಕೆ ಪರಿಸರಿಸಿರುವುದು ಕಳೆದ ತಿಂಗಳ ಕೊನೆಯಲ್ಲಿ ಫ್ಲೋರಿಡಾ ಗವರ್ನರ್ ರಾನ್ ಡಿಸಾಂಟಿಸ್ ಸಾರ್ವಜನಿಕ ವಿಶ್ವವಿದ್ಯಾಲಯಗಳು ಎಚ್ ಒನ್ ಬಿ ವೀಸಾಗಳ ಬಳಕೆಯನ್ನು ಕೊನೆಗೊಳಿಸುವಂತೆ ಒತ್ತಾಯಿಸಿರುವುದಕ್ಕೆ ಸಾಕ್ಷಿಯಾಗಿದೆ. ದೇಶದಾದ್ಯಂತ ವಿಶ್ವವಿದ್ಯಾಲಯಗಳು ಅರ್ಹ ಮತ್ತು ಕೆಲಸ ಮಾಡಲು ಲಭ್ಯವಿರುವ ಅಮೆರಿಕನ್ನರನ್ನ ನೇಮಿಸಿಕೊಳ್ಳುವ ಬದಲು ಎಚ್ ಒನ್ ಬಿ ವೀಸಾ ಕಾರ್ಯಕ್ರಮದ ಅಡಿಯಲ್ಲಿ ವಿದೇಶಿ ಕಾರ್ಮಿಕರನ್ನು ಆಮದು ಮಾಡಿಕೊಳ್ಳುತ್ತಿದೆ. ಫ್ಲೋರಿಡಾ ಸಂಸ್ಥೆಗಳಲ್ಲಿ ಎಚ್ ಒನ್ ಬಿ ದುರುಪಯೋಗವನ್ನು ನಾವು ಸಹಿಸುವುದಿಲ್ಲ ಎಂದು ಫ್ಲೋರಿಡಾ ಗವರ್ನರ್ ನೇರವಾಗಿ ಎಚ್ಚರಿಸಿದ್ದಾರೆ. ಯುಎಸ್ ನಿರ್ಮಾಣದಲ್ಲಿ ಭಾರತೀಯರು ಏಕಾಏಕಿ ಯಾಕೆ ಬೇಡವಾದರು ಸಹೋದರರು? ಅಮೆರಿಕದ ದಾಖಲೆಗಳ ಜಟಿಲದಲ್ಲಿ ಸಂಚರಿಸುವ ವಲಸಿಗರಿಗೆ ಇಂತಹ ಎಚ್ಚರಿಕೆಗಳು ಒಂದು ಕೆಟ್ಟ ಕನಸಿನಂತೆ ಕಾಣುತ್ತವೆ. ವಲಸೆ ವಿರೋಧಿ ಭಾವನೆ ಅಮೆರಿಕದ ಎಲ್ಲ ರಾಜ್ಯಗಳಲ್ಲಿ ಪಸರಿಸಿದ್ದು, ಬಹುತೇಕ ರಾಜ್ಯಗಳಲ್ಲಿ ಭಾರತೀಯ ಮೂಲದ ವಲಸಿಗರು ಆತಂಕದ ಕ್ಷಣಗಳನ್ನು ಎದುರಿಸುತ್ತಿದ್ದಾರೆ. ರಾಜಕೀಯ ಫ್ಲ್ಯಾಶ್ ಪಾಯಿಂಟ್ ನಡುವೆಯೂ ಅಮೆರಿಕದ ಹೈಟೆಕ್ ಆರ್ಥಿಕತೆಯಲ್ಲಿ ವಿಶೇಷ ಕೌಶಲ್ಯಗಳನ್ನು ಆಮದು ಮಾಡಿಕೊಳ್ಳುವುದು ಉತ್ತಮ ಮಾರ್ಗವೆಂದು ಎಚ್ ಒನ್ ಬಿ ವೀಸಾ ಸಾಬೀತುಪಡಿಸಿತ್ತು. ಆದರೆ ಅದರ ಇಂದಿನ ಸ್ಥಿತಿ ಅಮೆರಿಕನ್ನರಲ್ಲಿ ದ್ವೇಷ ಭಾವನೆ ಹೆಚ್ಚಿಸಲಿ ಕಾರಣವಾಗಿರುವ ಮಟ್ಟಕ್ಕೆ ತಲುಪಿರುವುದು ನಿಜಕ್ಕೂ ವಿಷಾದನೀಯ. ಇತ್ತೀಚಿನ ಅಂಕಿಅಂಶಗಳ ಪ್ರಕಾರ ಅಮೆರಿಕದಲ್ಲಿ ಸುಮಾರು ಏಳು ಪಾಯಿಂಟ್ ಮೂರು ಲಕ್ಷ ಎಚ್ ಒನ್ ಬಿ ವೀಸಾ ಹೊಂದಿರುವವರು ವಾಸಿಸುತ್ತಿದ್ದಾರೆ. ಅಲ್ಲದೆ ಸುಮಾರು ಐದು ಪಾಯಿಂಟ್ ಐದು ಲಕ್ಷ ಅವಲಂಬಿತರು, ಅಂದರೆ ಎಚ್ ಒನ್ ಬಿ ವೀಸಾದಾರರ ಸಂಗಾತಿಗಳು ಮತ್ತು ಮಕ್ಕಳು ವಾಸಿಸುತ್ತಿದ್ದು, ಎಚ್ ಒನ್ ಬಿ ಸಮುದಾಯ ಸುಮಾರು ಹದಿಮೂರು ಲಕ್ಷಕ್ಕೆ ಏರಿದೆ. ಎಚ್ ಒನ್ ಬಿ ಸ್ವೀಕರಿಸುವವರಲ್ಲಿ ಶೇಕಡ ಎಪ್ಪತ್ತಕ್ಕಿಂತ ಹೆಚ್ಚು ಭಾರತೀಯರಾಗಿದ್ದಾರೆ. ಯುಎಸ್ ಸಿಐಎಸ್ ದತ್ತಾಂಶವು ಹೆಚ್ಚಿನ ವೀಸಾಗಳು ವೃತ್ತಿಪರ ವೈಜ್ಞಾನಿಕ ಮತ್ತು ತಾಂತ್ರಿಕ ಸೇವೆಗಳಲ್ಲಿ ಹಂಚಲಾಗಿದೆ. ಸಾಫ್ಟ್ವೇರ್ ಇಂಜಿನಿಯರ್ಗಳು, ಕಂಪ್ಯೂಟರ್ ವಿಜ್ಞಾನಿಗಳು, ಸಿಸ್ಟಮ್ಸ್ ವಿಶ್ಲೇಷಕರು ಈ ವಿಭಾಗದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ವೀಸಾ ಪಡೆದುಕೊಂಡಿದ್ದಾರೆ. ವಿದೇಶಿ ಕಾರ್ಮಿಕರ ಮೇಲಿನ ಅತಿಯಾದ ಅವಲಂಬನೆಗೆ ಸಾಕ್ಷಿಯಾಗಿ ಈ ಸಂಖ್ಯೆಗಳನ್ನು ಈಗ ವಿಮರ್ಶಕರು ನಿಯಮಿತವಾಗಿ ನಿಯೋಜಿಸುತ್ತಿದ್ದಾರೆ. ಅನೇಕ ಭಾರತೀಯ ವೃತ್ತಿಪರರಿಗೆ ಈ ದತ್ತಾಂಶವು ನಿರ್ಣಾಯಕ ವಲಯಗಳಿಗೆ ಶಕ್ತಿ ನೀಡುವ ಕೊಡುಗೆಗಳಿಗೆ ಸಾಕ್ಷಿಯಾಗಿದೆ. ಆದರೆ ಡೊನಾಲ್ಡ್ ಟ್ರಂಪ್ ಮತ್ತು ಅವರ ಅಧಿಕಾರಿಗಳು ವಲಸಿಗ ಭಾರತೀಯ ಸಮುದಾಯದೊಂದಿಗಿನ ಸ್ಥಳೀಯ ಅಮೆರಿಕನ್ ಅಮೆರಿಕನ್ನರ ಬಾಂಧವ್ಯವನ್ನು ಮುರಿಯಲು ಪ್ರಯತ್ನಿಸುತ್ತಿರುವುದು ಎಚ್ ಒನ್ ಬಿ ವೀಸಾ ನಿಯಮದಲ್ಲಿ ಮಾಡಿರುವ ಬದಲಾವಣೆಗಳ ಸಾಕ್ಷಿ ಎಂದು ವಿಶ್ಲೇಷಕರು ಹೇಳ್ತಾರೆ. ಭಾರತೀಯ ಮೂಲದ ಜನರ ಜಾಗತಿಕ ಜಾಲವಾದ ಇಂಡಿಯಾಸ್ಪೋರಾದ ಕಾರ್ಯನಿರ್ವಾಹಕ ನಿರ್ದೇಶಕ ಸಂಜೀವ್ ಜೋಶಿಪುರ ಪ್ರಸ್ತುತ ದ್ವೇಷವನ್ನ ಸುಪ್ತ ಆದರೆ ದಹನಶೀಲ ಎಂದು ಕರೆಯುತ್ತಾರೆ. ಇದು ವಿಸ್ತರಿಸುತ್ತಿರುವ ಆರ್ಥಿಕ ಭಿನ್ನತೆಯಿಂದ ಪ್ರಚೋದಿಸಲ್ಪಟ್ಟಿದೆ ಮತ್ತು ಸುಂಕಗಳು, ವೀಸಾಗಳು ಮತ್ತು ವಲಸೆ ಮತ್ತು ಹೆಚ್ಚು ಗೋಚರಿಸುವ ಜನರ ಕೆಟ್ಟ ವಾಕ್ಚಾತುರ್ಯದಿಂದ ತೀವ್ರಗೊಂಡಿದೆ. ಇದರ ಪರಿಣಾಮವು ಈಗ ಆನ್ಲೈನ್ನಿಂದ ಸಮಾಜಕ್ಕೆ ಹಬ್ಬಿದೆ ಎಂದು ಹೇಳುತ್ತಾರೆ. ಅಂದರೆ ವಿರೋಧಾಭಾಸವು ಸ್ಪಷ್ಟವಾಗಿದೆ. ಭಾರತೀಯ ಅಮೆರಿಕನ್ನರು ಎಂದಿಗೂ ಅಮೆರಿಕನ್ ಸಮಾಜದಲ್ಲಿ ಹೆಚ್ಚು ಪ್ರಾಮುಖ್ಯತೆಯನ್ನು ಪಡೆದಿಲ್ಲ ಎಂಬುದು ಇದರಿಂದ ಸಾಬೀತಾಗಿದೆ. ಜನಾಂಗೀಯ ಅಸಹನೆ ತೊಲಗಲಿ, ಅಮೆರಿಕನ್ ಕನಸು ಜೀವಂತವಾಗಿರಲಿ. ಇದೇ ವಿಚಾರವಾಗಿ ಮಾತನಾಡಿರುವ ಟೊರೆಂಟೊ ಪ್ರದೇಶದ ಸಂದರ್ಶಕ ಹರ್ಮಿತ್ ಗುಗ್ನಿಗೆ, ಅಮೆರಿಕದಲ್ಲಿ ಭಾರತೀಯ ವಲಸಿಗರು ವಿಚಿತ್ರ ಸನ್ನಿವೇಶವನ್ನು ಎದುರಿಸುತ್ತಿದ್ದಾರೆ. ಒಂದು ರೀತಿಯ ಜನಾಂಗೀಯ ಅಸಹನೆಯನ್ನ ಅವರು ಅನುಭವಿಸುತ್ತಿದ್ದು, ಇದು ದಿನದಿಂದ ದಿನಕ್ಕೆ ಉಲ್ಬಣಗೊಳ್ಳುತ್ತಿದೆ ಎಂದು ಹೇಳಿದ್ದಾರೆ. ವಲಸೆ ರಾಜಕೀಯ, ಸಂಯೋಜನೆ ಮತ್ತು ಜನಾಂಗೀಯ ರಾಜಕೀಯವನ್ನ ಅಧ್ಯಯನ ಮಾಡುವ ಡ್ರೂ ವಿಶ್ವವಿದ್ಯಾಲಯದ ಪ್ರಾಧ್ಯಾಪಕ ಸಂಗಯ್ ಮಿಶ್ರಾ ಕೂಡ ಈ ವಾದವನ್ನ ಒಪ್ಪುತ್ತಾರೆ. ಆದರೆ ಜನಾಂಗೀಯ ನಿಂದನೆಗಳು ವಿರಳವಾಗಿದ್ದರೂ ಅದು ಹರಡುತ್ತಿರುವುದಂತೂ ಸತ್ಯ ಎಂದು ಸಂಗಯ್ ಮಿಶ್ರಾ ಹೇಳುತ್ತಾರೆ. ಹೆಚ್ಚಿನ ಭಾರತೀಯರು ತಮ್ಮ ಸಂಸ್ಕೃತಿಯ ಬಗ್ಗೆ ಹೆಮ್ಮೆ ಪಡುತ್ತಾರೆ ಮತ್ತು ಅದನ್ನು ಸಂರಕ್ಷಿಸಲು ಬಯಸುತ್ತಾರೆ. ಆದರೆ ಅಮೆರಿಕನ್ ಸಮಾಜದಲ್ಲಿ ಬೇರೂರುತ್ತಿರುವ ಜನಾಂಗೀಯ ಅಸಹನೆ ಇದರ ಸುರಕ್ಷತೆ ಬಗ್ಗೆ ಕಳವಳಗಳನ್ನು ಹುಟ್ಟುಹಾಕಿದೆ. ಸದ್ಯಕ್ಕೆ ಯಾವುದೇ ಹಾನಿ ಇಲ್ಲದಿದ್ದರೂ ಸಾರ್ವಜನಿಕ ಅನಾನುಕೂಲತೆಯನ್ನು ಸೃಷ್ಟಿಸಿರುವುದಂತೂ ನಿಜ ಎನ್ನುತ್ತಾರೆ. ಮತ್ತೋರ್ವ ಭಾರತೀಯ ಮಯೂರ್ ವಿಶೇಷವಾಗಿ ಸಾರ್ವಜನಿಕ ಆಚರಣೆಗಳ ಸುತ್ತ ಸಮತೋಲನದ ಕರೆಯನ್ನ ಮಯೂರ್ ಪ್ರತಿಧ್ವನಿಸುತ್ತಾರೆ. ಒಟ್ಟಿನಲ್ಲಿ ಅಮೆರಿಕದಲ್ಲಿ ಭಾರತೀಯ ಸಮುದಾಯ ಎದುರಿಸುತ್ತಿರುವ ಮಾನಸಿಕ ಒತ್ತಡಗಳ ಬಗ್ಗೆ ಹಲವರು ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ್ದು, ಅಮೆರಿಕವನ್ನು ಕಟ್ಟುವಲ್ಲಿ ಅತ್ಯಂತ ಪ್ರಮುಖ ಪಾತ್ರ ನಿರ್ವಹಿಸುವ ಅಲ್ಲಿನ ಭಾರತೀಯ ವಲಸಿಗ ಸಮುದಾಯ ಈ ಆತಂಕದ ಕ್ಷಣಗಳಿಂದ ಬೇಗ ಹೊರಬರಲಿ ಎಂದು ನಾವು ಆಶಿಸೋಣ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.